ಅದರಿಂದ ಇಂಡೈರೆಕ್ಟ್ ಆಗಿ ನಾವು ಸಪೋರ್ಟ್ ಮಾಡ್ತಾ ಇದ್ದವರು ಆಗಲಿ, ನಮ್ಮ ಅಣ್ಣ ಚೇತಸ್ ಆಗಲಿ ಆ್ಯಂಡ್ ಇನ್ನೊಬ್ಬ ಸತೀಶ್ ಆಗಲಿ, ಅವರು ಇಲ್ಲಿ ಬಂದಮೇಲೆ ಎಲ್ಲ ಫುಲ್ಲು ಒಂದು ಫ್ಯಾಮಿಲಿ ಥರ ಆಗಿದ್ವಿ, ಫ್ಯಾಮಿಲಿ ಟೀಮ್ ಥರನೇ ಇದೆಲ್ಲ ನಾವೆಲ್ಲ. ಅದೊಂದು. ಆ್ಯಂಡ್ ಇದು ಬಿಟ್ಟು ನೆಕ್ಸ್ಟ್ ಹೀರೋಯಿನ್ಸ್ ಇದ್ದಾರೆ, ಪ್ರೀತಿ ಮಿರಾಜ್ಕರ್ ಆ್ಯಂಡ್ ಸುಕೃತ ನಾಗ್ ಅಂತ ಇಬ್ಬರು. ಸುಕೃತ ನಾಗ್ ಎಲ್ಲರೂ ಗೊತ್ತಿರ್ಬೋದು, ಎಲ್ಲ ಸೀರಿಯಲಲ್ಲಿ ಮಾಡ್ತಾರೆ ಅವರೆಲ್ಲ. ಆ್ಯಂಡ್ ರಾಧಿಕಾ ಮೇಡಮ್ ಅವರು ಸೀರಿಯಲ್ ಸೀರಿಯಲಲ್ಲಿ ನೋಡಿರ್ಬೋದೆಲ್ಲ ನೀವೆಲ್ಲ. ಅದೊಂದು. ನೆಕ್ಸ್ಟ್ ಸಾಂಗ್ಸ್ ಬಂದ್ಬಿಟ್ಟು ನಮ್ಮದು ಮೆಹಬೂಬ್ ಅವರು ಆಡಿದ್ದಾರೆ, ಆ್ಯಂಡ್ ಸಂತೋಷ್ ವೆಂಕಿ ಆಡಿದ್ದಾರೆ, ಆ್ಯಂಡ್ ಮಿಸ್ಟರ್ ಶೆಟ್ಟಿ ಅಂತ ಒಬ್ರು ಇದ್ದಾರೆ ಅವರು. ಆ್ಯಂಡ್ ಇನ್ನೊಂದು ಸಾಂಗ್ ಬಂದ್ಬಿಟ್ಟು ವೈಶಾಂಕ್ ಅಂತ, ಇದೆಲ್ಲ ಕೆಲವೊಂದು ಜನ ಮೆಹಬೂಬ್ ಅವರು ಮತ್ತು ಸಂತೋಷ್ ವೆಂಕಿ ಅವರೆಲ್ಲ ಆಡಿದ ಸಾಂಗ್ಸ್ ಆಡಿದ್ದಾರೆ. ಆ್ಯಂಡ್ ಫಸ್ಟ್ ನೀವು ನೋಡಿರೋ ಸಾಂಗ್ ಬಂದ್ಬಿಟ್ಟು ಡ್ರಿಂಕ್ ಸಾಂಗ್, ಎಣ್ಣೆ ಸಾಂಗ್ ಬರುತ್ತೆ, ಅದು ವಿಠಾಲ್ ರಂಗದೋಲ್ ಅಂತ ಅವ್ರು ಮ್ಯೂಸಿಕ್ ಮಾಡಿದ್ದಾರೆ. ಸರ್ ಇದೇನಾಗಿದೆ ಅಂದರೆ ಟೇಸ್ಟ್ ಪ್ರಕಾರ ಅವರು ಟೇಸ್ಟ್ ಪ್ರಕಾರ ಅವರು ಮಾಡ್ಕೊಟ್ಟಿದ್ದಾರೆ ನಮಗೆಲ್ಲ. ಸೊ ಅದಕ್ಕೆ ಇಷ್ಟು ಅದ್ಭುತವಾಗಿ ಬಂದಿದೆ ಅಂತ ನಾನು ಅನ್ಕೋತಾ ಇದ್ದೀನಿ. ಅವರೆಲ್ಲರೂ ಇದು ಏನೋ ಸಮಥಿಂಗ್ ಲೈಕ್ ಮೂವಿ ಮಾಡಬೇಕು, ಕೊಡಬೇಕು, ಸಾಂಗ್ಸ್ ಕೊಟ್ಬಿಡ್ಬೇಕು ಅಂತ ಯಾರು ಕೊಟ್ಟಿಲ್ಲ ನಮಗೆ. ಯಾರು ನಮ್ಮ ಸರ್ ನಮ್ದು ಮೂವಿ ಸಹ ಇದು, ನಮ್ದು ಪ್ರಾಣ ಕೊಟ್ಟು ಮಾಡ್ತೀವಿ ಸರ್ ನಮ್ಮ ಮೂವಿನ. ಎಲ್ಲರಿಗೂ ಈಚ್ ಅಂಡ್ ಎವ್ರಿ ಪರ್ಸನ್ಗೆ ನಮ್ಗೆ ರೀಚ್ ಆಗ್ಬೇಕು, ಸಾಂಗ್ ಆಗಲಿ ಎಲ್ಲ ರೀಚ್ ಆಗಬೇಕು ಅಂತ ಕಷ್ಟ ಬಿಟ್ಟು ಎಲ್ಲ ನಮ್ಗೆ ಕೊಟ್ಟಿದ್ದಾರೆ. ಟು ಬಿ ಫ್ರ್ಯಾಂಕ್ ಹೆಂಗಂದ್ರೆ ಎಕ್ಸಾಂಪಲ್ ಸಾಂಗ್ ಮುಗಿದ ಮೇಲೇನು ಅವ್ರು ಕೆಲವೊಂದು ಇನ್ಪುಟ್ಸ್ ಕೊಡ್ತಾರೆ ಮತ್ತೆ, ಸರ್ ಇನ್ನೂ ಕೆಲವೊಂದು ಆಡ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಎಲಿಮೆಂಟ್ಸು ಅಂತ ಅವ್ರು ನೋಡಿ. ಯಾಕಂದ್ರೆ ಮ್ಯೂಸಿಕ್ ಡೈರೆಕ್ಟರ್ ಅವರು ಅಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟು ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ತುಂಬ thanks. And ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಬಂದ್ಬಿಟ್ಟು ಪವನ್ ಕುಮಾರ್ ಅಂತ, ನೀವು ನೋಡಿರ್ಬೋದು ಬಿ ಜಿ ಎಮ್ ಆಗಲಿ ಎಲ್ಲ ಹೆಂಗೆ ಬಂದಿದೆ ಅಂತ, ಎಲ್ಲ ಫುಲ್ಲು ನಿಜವಾಗ್ಲೂ ಅದ್ಭುತವಾಗಿ ಮಾಡಿದ್ದಾರೆ ಆ ಥರ. ನೆಕ್ಸ್ಟ್ ಆ್ಯಕ್ಟಿಂಗ್ ವೈಸ್ ಆಗಲಿ ಎಲ್ಲ ಚೆನ್ನಾಗಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ನೀವೆಲ್ಲ ನೋಡಿದ್ದಾರೆ ಅಲ್ಲಿ. Next dance choreographer J D ಅಂತ ಒಬ್ಬರು, ಆ್ಯಂಡ್ ರೊಮ್ಯಾಂಟಿಕ್ ಸಾಂಗ್ ಆ್ಯಂಡ್ ಹರೀಶ್ ಅಂತ ಆ್ಯಂಡ್ ಆನಂದ್ ಅಂತ, ತುಂಬ thanks, ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಎಲ್ಲ ನಮಗೆಲ್ಲ. Thank you, thanks so much. And fights ಬಂದ್ಬಿಟ್ಟು ನಮ್ಮ ನ- ನ- ನರಸಿಂಹ ಸರ್ ಆ್ಯಂಡ್ ವಿನೋದ್ ಮಾಸ್ಟರ್ ಅವ್ರು ಮಾಡಿದ್ದಾರೆ ಫೈಟ್ ಕೊರಿಯೋಗ್ರಫಿ, ಅದು ತುಂಬ ಚೆನ್ನಾಗಿ ಬಂದಿದೆ ನಮಗೆಲ್ಲ. ಅದೊಂದು. ಸೊ ಇನ್ನು ಯಾರಾದರೂ ಬಿಟ್ಕೊಂಡು ಸರ್ ಕ್ಯಾಮ್ರಾಮ್ಯಾನ್ ಬಂದ್ಬಿಟ್ಟು ಮುಂಜಾನೆ ಮಂಜು ಅಂತ, ನೀವು ನೋಡಿರ್ಬೋದು ವಿಜುವಲ್ಸಲ್ಲಿ ಹೆಂಗಿರುತ್ತೆ ಅಂತ ನಿಮಗೆ ಗೊತ್ತಿರ್ಬೋದು ಎಲ್ಲ ಹೆಂಗಿದೆ ಅಂತ. ಅವರು ಆ್ಯಕ್ಚುಲಿ ಬರ್ಬೇಕಂದ್ರು, ಬಟ್ ಶೂಟಿಂಗ್ ಇದೆ, ಶೂಟಿಂಗ್ ಮುಗಿಸ್ಕೊಂಡು ಬರ್ತೀನಿ ಅಂತ, ಬಟ್ ನೋಡು ಕೇಳ್ಬಿಟ್ಟು ಬರ್ತೀನಿ ನಿಮ್ಗೆ, ಯಾಕಂದರೆ ಯಾರಿಗೆ ಕೆಲಸ ಇರುತ್ತೆ, ಸೊ ಬಟ್ ಬರ್ತೀನಿ, ಆಲ್ಮೋಸ್ಟ್ ಟ್ರೈ ಮಾಡ್ತೀನಿ ಅಂದರು. ಅದು ನೋಡಬೇಕಾದು ಆ್ಯಕ್ಚುಲಿ ಅವ್ರದ್ದು ಫುಲ್ ಇವತ್ತು ಎಂಡಿಂಗ್ ಅಂತ ಇವತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.